ಸ್ನೇಹಿತರೆ, eesanjeNewsಗೆ ಸ್ವಾಗತ. ಎರಡ್ ಸಾವಿರದ ಇಪ್ಪತ್ತ ಎಂಟರ ಚುನಾವಣೆಗೆ ಜೆಡಿಎಸ್ ಎಲ್ಲೋ ಒಂದು ಕಡೆ ಚಾಣಾಕ್ಷ ನೀತಿಯ ಕಥೆನಲ್ಲಿ ಬರುತ್ತಲ್ಲ ಅಂತಹ ನಡೆಯನ್ನ ಇದೀಗ ನಿಗೂಢ ನಡೆಯನ್ನ ಇಡ್ತಾ ಇದೆ ಅಂತ ಹೇಳಿದ್ರು ಕೂಡ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಈ ಮಾತನ್ನ ಹೇಳ್ತಾ ಇದೀವಿ ಅಂದ್ರೆ, ನಿನ್ನೆ ಮೈಸೂರು ಭಾಗದ ಸಾರಾ ಮಹೇಶ್ ಅವರು ಮಂಜೇಗೌಡರ ಹಾದಿಯಾಗಿ ಮೈಸೂರು ಭಾಗದ ಪ್ರಮುಖ ನಾಯಕರುಗಳು ಜೆಡಿಎಸ್ ನ ವರಿಷ್ಠರಾದಂಥ ಎಚ್ ಡಿ ದೇವೇಗೌಡರ ನಿವಾಸದಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್ ಅನ್ನ ಮಾಡಿರುವಂತದ್ದು ನೋಡಿ ಎಲ್ಲೋ ಒಂದ್ ಕಡೆ ಮೀಟಿಂಗ್ ಕುರಿತು ಮಾತನಾಡೋಣ. ಅದಕ್ಕೂ ಮುಂಚೆ ಎಲ್ಲೋ ಒಂದ್ ಕಡೆ ಜೆಡಿಎಸ್ ಪಕ್ಷ BJP ಜೊತೆ ಮೈತ್ರಿಗೆ ಬಂದಂತ ಮುಂದಾದಂತ ಸಂದರ್ಭದಲ್ಲಿ ರಾಜಕೀಯ ಪಡಸಾಲೆಯಲ್ಲಿ ಕೇಳಿ ಬಂದಂತ ರಾಜಕೀಯ ವಿಶ್ಲೇಷಕರು ಹೇಳಿದಂತ ಮಾತುಗಳೇನೆಂದ್ರೆ ಜೆಡಿಎಸ್ ಕತೆ ಇನ್ನ ಮುಗೀತು ಎನ್ನುವಂತ ಮಾತುಗಳನ್ನ ಹೇಳಿದ್ರು. ಬಟ್ ಈಗ ಸದ್ಯದ ಸ್ಥಿತಿ ನೋಡೋದಾದ್ರೆ ಜೆಡಿಎಸ್ ನ ಆ ಒಂದು ನಡೆ ಇದೆಯಲ್ಲ, ಚಾಣಾಕ್ಷ ನಡೆಯನ್ನ ನೋಡೋದಾದ್ರೆ ಚಾಣಾಕ್ಷನ ನೀತಿಯ ಕತೆಗಳನ್ನ ನೆನಪಿಸುವಂತಿದೆ. ಯಾಕೆ ಈ ಮಾತನ್ನ ಹೇಳ್ತಾ ಇದೀವಿ ಅಂದ್ರೆ, ನಿನ್ನೆ ಎರಡು ಪ್ರಮುಖವಾದಂತ ಜೆಡಿಎಸ್ ನ ವರಿಷ್ಠರಾದಂತ ಎಚ್ ಡಿ ಮಾಜಿ ಪ್ರಧಾನಿಗಳು ಎಚ್ ಡಿ ದೇವೇಗೌಡರ ಜೊತೆ ಎರಡು ಪ್ರಮುಖವಾದಂತ ವಿಚಾರಗಳನ್ನ ಕುರಿತು ಹಳೆ ಮೈಸೂರು ಭಾಗದ ಒಂದು ಪಕ್ಷ ಸಂಘಟನೆಯ ಕುರಿತು ಮೈಸೂರು ಭಾಗದ ನಾಯಕರುಗಳು ಚರ್ಚೆ ಮಾಡಿರುವಂತದ್ದು. ಅದರಲ್ಲಿ ಪ್ರಮುಖವಾಗಿ ಹಾಸನದ ಸಮಾವೇಶದ ಕುರಿತು ಕೂಡ ಮಾತನಾಡಿರುವಂತದ್ದು. ಅದೇ ರೀತಿ ಹಳೆ ಮೈಸೂರು ಭಾಗವನ್ನ ಮತ್ತೆ ಜೆಡಿಎಸ್ ತನ್ನ ತೆಕ್ಕೆಗೆ ಹೇಗೆ ತೆಗೆದುಕೊಳ್ಳಬೇಕು, ಆ ಮೂಲಕ ಚಾಣಾಕ್ಷ ನಡೆಯ ಮೂಲಕ ಹೇಗೆ ತೆಕ್ಕೆಗೆ ತೆಗೆದುಕೊಳ್ಳಬೇಕು. ಜೊತೆಯಲ್ಲಿ ಮತ್ತೊಂದು ಬಹಳ ಇಂಟ್ರೆಸ್ಟಿಂಗ್ ಸಂಗತಿ ಏನಂದ್ರೆ, ಅಲ್ಲಿ ನಿಖಿಲ್ ಕುಮಾರಸ್ವಾಮಿಯ ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯ ಸ್ಪರ್ಧೆ ಮತ್ತು ಕ್ಷೇತ್ರದ ಆಯ್ಕೆ ಕುರಿತು ಕೂಡ ಇಲ್ಲಿ ಚರ್ಚೆ ಆಗಿರುವಂತದ್ದು. ಅದು ಎಲ್ಲ ಒಂದ್ ಕಡೆ PratapSimha ಅವರು ಜೊತೆಯಲ್ಲಿ LNagendra ಅವ್ರಿಗೂ ಕೂಡ ಒಂದು ದಿಗ್ಭ್ರಾಂತಿಯನ್ನು ಹುಟ್ಟು ಹಾಕುವಂತಹ ಒಂದು ನಡೆ ನಿರ್ಧಾರ ನಿನ್ನೆ ತೆಗೆದುಕೊಂಡಿರುವಂತದ್ದು ಚಾಮರಾಜ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗೆ ನಿಖಿಲ್ ಕುಮಾರಸ್ವಾಮಿ ಅವರ ಸ್ಪರ್ಧೆಗೆ ಸಂಬಂಧಪಟ್ಟಾಗೆ. ಇಷ್ಟಕ್ಕೂ ಏನದು ಎಲ್ಲದರ ವಿಚಾರದ ಕುರಿತು ಮಾತನಾಡ್ತಾ ಹೋಗ್ತೀವಿ, ನಿಮಗೆ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈಗ ಜೆಡಿಎಸ್ ನ ವರಿಷ್ಠರ ಜೊತೆ ಆ ಮೈಸೂರು ಭಾಗದ ಸಾರಾ ಗೋವಿಂದ ಅವರು, ಮಂಜೇಗೌಡರು ಸೇರಿದಂತೆ ಮೈಸೂರು ಭಾಗದ ಪ್ರಮುಖ ನಾಯಕರುಗಳು ಏನ್ ಚರ್ಚೆ ಮಾಡಿದ್ರು ಅನ್ನೋದನ್ನ ನೋಡೋದಾದ್ರೆ ಪ್ರಮುಖವಾಗಿ ಇಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರ ವಿಚಾರ ಕೂಡ ಬರುತ್ತೆ. ಹಾಗೆ ಹಾಸನದ ಜೆಡಿಎಸ್ ನ ಸಮಾವೇಶದ ಕುರಿತು ಕೂಡ ಪ್ರಮುಖವಾಗಿ ಇಲ್ಲಿ ಚರ್ಚೆ ಮಾಡಿರುವಂತದ್ದು. ನಿಖಿಲ್ ಕುಮಾರಸ್ವಾಮಿ ಅವರು ಸ್ಪರ್ಧೆಯ ಕುರಿತು ಎಲ್ರಿಗೂ ಕೂಡ ಮುಂದಿನ ನಡೆಯ ಕುರಿತು, ಏಕೆಂದ್ರೆ ಬರೋಬ್ಬರಿ ಮೂರು ಬಾರಿ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಸೋಲಾಗಿರುವಂತದ್ದು. ಎರಡು ವಿಧಾನಸಭಾ ಕ್ಷೇತ್ರ, ಒಂದು ಲೋಕಸಭಾ, ಮಂಡ್ಯ ಲೋಕಸಭಾ ಕ್ಷೇತ್ರ, ಮೂರ್ ಮೂರು ಬಾರಿ ಈ ರೀತಿ ಸೋಲು ಕಂಡಿರುವಂತಹ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಈ ಬಾರಿ ಒಂದು ಸೂಕ್ತವಾದಂತ ಕ್ಷೇತ್ರವನ್ನು ಹುಡುಕಾಟದಲ್ಲಿ ಜೆಡಿಎಸ್ ನ ನಾಯಕರುಗಳು ಕೂಡ ಬಹಳ ಆಸಕ್ತಿ ವಹಿಸಿದಂತೆ ಕಾಣುತ್ತೆ. ಯಾಕಂದ್ರೆ NikhilKumaraswamy ಅವರನ್ನ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಜೆಡಿಎಸ್ ಸಮರ್ಥವಾಗಿ ಬಳಸ್ಕೊಂಡ್ರೆ ಒಂದು ರೀತಿ ಸ್ಟಾರ್ ಕ್ಯಾಂಪೇನ್ ರೀತಿ NikhilKumaraswamy ಅವರನ್ನ ಬಳಸಿಕೊಳ್ಳುವಂತ ತಂತ್ರಗಾರಿಕೆಯ ಜೊತೆ ಜೊತೆಯಲ್ಲಿ ಈ ಬಾರಿ ಅಂದ್ರೆ ನಾಲ್ಕನೇ ಬಾರಿ ಸ್ಪರ್ಧೆ ಮಾಡುವಂತ NikhilKumaraswamy ಅವರಿಗೆ ಯಾವುದೇ ಕಾರಣಕ್ಕೂ ಕೂಡ ಸೋಲಾಗಬಾರದು ಎನ್ನುವಂತ ಕಾಳಜಿಯನ್ನು ಕೂಡ ತಂತ್ರಗಾರಿಕೆಯನ್ನು ಕೂಡ ಜೆಡಿಎಸ್ ನ ನಾಯಕರು ಇಲ್ಲಿ ಆ ಲೆಕ್ಕಾಚಾರವನ್ನ ಆಗ್ತಾ ಇರುವಂತದ್ದು. ಆಗ ಹಾಗಾಗಿ ಇಲ್ಲಿ ಸಾರಾ ಮಹೇಶ್ ಅವರು, ಮಂಜೇಗೌಡರು ನಿನ್ನೆ ಜೆಡಿಎಸ್ ನ ವರಿಷ್ಠರಾದಂತಹ ಎಚ್ ಡಿ ದೇವೇಗೌಡರ ಜೊತೆಯಲ್ಲಿ ಹಾಸನ ಜೊತೆಯಲ್ಲಿ ಹಳೆ ಮೈಸೂರು ಭಾಗದ ಒಂದಷ್ಟು ಕ್ಷೇತ್ರಗಳ ಕುರಿತು, ಜೊತೆಯಲ್ಲಿ ಲೋಕಲ್ ಬಾಡಿ ಎಲೆಕ್ಷನ್ಗಳ ಕುರಿತು ಎಲೆಕ್ಷನ್ ಕುರಿತು ಕೂಡ ಪ್ರಮುಖವಾಗಿ ಇಲ್ಲಿ ಚರ್ಚೆ ಮಾಡಿರುವಂತದ್ದು. ಹಂಗೆ ನೋಡೋದಾದ್ರೆ ಇಲ್ಲಿ ಪ್ರಮುಖವಾಗಿ ನಾವು NikhilKumaraswamy ಅವರ ವಿಚಾರಕ್ಕೆ ಬರೋದಾದ್ರೆ ಚಾಮರಾಜ ಕ್ಷೇತ್ರದಿಂದ ಇಲ್ಲ ಒಂದ್ ಕಡೆ NikhilKumaraswamy ಅವರನ್ನ ಸ್ಪರ್ಧೆಗೆ ಇಳಿಸಿದ್ರೆ ಇಲ್ಲಿ NikhilKumaraswamy ಅವರು ಈ ಬಾರಿ ಗೆಲ್ಲೋದಕ್ಕೆ ಸಾಧ್ಯವಿದೆ ಎನ್ನುವಂತ ಲೆಕ್ಕಾಚಾರವನ್ನು ಕೂಡ ಜೆಡಿಎಸ್ ನ ವರಿಷ್ಠರ ಮುಂದೆ, ಎಚ್ ಡಿ ದೇವೇಗೌಡರ ಮುಂದೆ ಮೈಸೂರು ಭಾಗದ ನಾಯಕರುಗಳು ಇಟ್ಟಿದ್ದಾರೆ ಎನ್ನುವಂತ ಮಾತುಗಳು ಕೂಡ ಇದೀಗ ಕೇಳಿ ಬರ್ತಾ ಇರುವಂತದ್ದು. ಎಲ್ಲ ಒಂದ್ ಕಡೆ ನೋಡಿ, NikhilKumaraswamy ಅವರಿಗೆ ಮೂರ್ ಬಾರಿ ಸೋಲಾಯಿತು, ನಾಲ್ಕನೇ ಬಾರಿ ಆಗ್ಬಾರ್ದು ಎನ್ನುವಂತ ಕಾಳಜಿ, ಅದು ಒಂದ್ ರೀತಿ ಜೆಡಿಎಸ್ ನ ಅಸ್ತಿತ್ವವೂ ಕೂಡ ಆಗಿರುವಂತದ್ದು. ಯಾಕಂದ್ರೆ ಏಕೈಕ ಒಬ್ಬ ಯುವ ನಾಯಕ ಜೆಡಿಎಸ್ ನಲ್ಲಿ ಯಾರಾದ್ರೂ ಒಬ್ಬರ ಒಬ್ಬ ಸ್ಟಾರ್ ಕ್ಯಾಂಪೇನ್ ಇದ್ದಾರೆ ಅಂದ್ರೆ ಅದು ಒಬ್ಬ NikhilKumaraswamy ಅವರು ಮಾತ್ರ ಅಂತಾನೆ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಹಾಗಾಗಿ ಮುಂದಿನ ನಡೆಯನ್ನ ಬಹಳ ಜಾಣ ನಡೆಯಿಂದ ಇಡಬೇಕಾಗಿರುವಂತದ್ದು ಅವಶ್ಯಕ. ಹಾಗಾಗಿ ಚಾಮರಾಜ ಕ್ಷೇತ್ರವನ್ನ ಆಯ್ಕೆ ಮಾಡಿಕೊಂಡಿದ್ದಾರೆ. ಚಾಮರಾಜ ಕ್ಷೇತ್ರ ಅಂದ ತಕ್ಷಣ ಬಹುಶಃ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, LNagendra ಅವರು ಮಾಜಿ ಶಾಸಕರು ಹೌದು, ಸ್ಥಳೀಯ ಚಾಮರಾಜ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗೆ ಸ್ಥಳೀಯ ನಾಯಕ, BJP ಯ ಒಬ್ಬ ನಾಯಕ ಕೂಡ ಹೌದು. ಈಗ ಈ ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗೆ ಮಾಜಿ ಸಂಸದರು ಹಾಗೂ ಮಾಜಿ ಶಾಸಕರ ನಡುವೆ ಕಿತ್ತಾಟ ಆಗ್ತಾ ಇರುವಂತದ್ದು ರಾಜಕೀಯ ಪಡಸಾಲೆಯಲ್ಲಿ ಚರ್ಚೆಗೆ ಗ್ರಾಸವಾಗಿತ್ತು. ಅದು ಯಾರು ಅಂದ್ರೆ ಎರಡು ಬಾರಿ ಸಂಸದರಾಗಿ ಆಯ್ಕೆ ಆಗಿದ್ದಂತ PratapSimha ಅವರ ನಡುವೆ, ಹಾಗೆ ಮಾಜಿ ಮಾಜಿ ಸಂಸದರು PratapSimha ಅವರ ನಡುವೆ ಹಾಗೂ ಮಾಜಿ ಶಾಸಕರಾದಂಥ LNagendra ಅವರ ನಡುವೆ ಕ್ಷೇತ್ರಕ್ಕೋಸ್ಕರ ಒಂದು ರೀತಿ ಬಿಗ್ ಫೈಟ್ ಏರ್ಪಟ್ಟಿತ್ತು. ಇದರ ನಡುವೆ, ಇವರಿಬ್ಬರ ಕಿತ್ತಾಟದ ನಡುವೆ ಇದೀಗ ಮೈತ್ರಿ ಪಕ್ಷದ ಏನು ಜೆಡಿಎಸ್ ಮತ್ತು BJP ಯ ಮೈತ್ರಿ ಪಕ್ಷದ ಯುವ ನಾಯಕ NikhilKumaraswamy ಅವರ ಎಂಟ್ರಿ ಕೂಡ ಆಗಿರುವಂತದ್ದು ಒಂದು ರೀತಿ ರಾಜಕೀಯ ಪಡಸಾಲೆಯಲ್ಲಿ ಚರ್ಚೆಗೆ ಗ್ರಾಸವಾಗಿರುವಂತದ್ದು. ಏನಾಗುತ್ತೆ, ಈ ಕ್ಷೇತ್ರವನ್ನ ಜೆಡಿಎಸ್ಗೆ BJP ಅವರು ಬಿಟ್ಕೊಡ್ತಾರಾ ಅಥವಾ ಅನಿವಾರ್ಯನಾ, ಅಥವಾ ಮತ್ತೆ ಇನ್ನೂ ಒಂದಷ್ಟು ಅವಕಾಶ ಕಾಲಾವಕಾಶ ಸಾಕಷ್ಟು ಇರೋದ್ರಿಂದ, ಅಂದ್ರೆ ಆಯ್ಕೆ ಜ ಬೇರೆ ಬೇರೆ ಕ್ಷೇತ್ರಗಳ ಆಯ್ಕೆ ಸಾಕಷ್ಟು ಇರೋದ್ರಿಂದ NikhilKumaraswamy ಅವರು ಇಲ್ಲಿಂದನೇ ಸ್ಪರ್ಧೆ ಮಾಡ್ತಾರಾ ಅಥವಾ ಬೇರೆ ಯಾವ್ದಾನ ಕ್ಷೇತ್ರವನ್ನ ಆಯ್ದುಕೊಳ್ಳಬಹುದಾ ಗೊತ್ತಿಲ್ಲ. ಬಟ್ ಈಗ ಸದ್ಯದ ಸ್ಥಿತಿ ನೋಡೋದಾದ್ರೆ ಚಾಮರಾಜ ಕ್ಷೇತ್ರದಿಂದ NikhilKumaraswamy ಅವರು ಸ್ಪರ್ಧೆ ಮಾಡಿದ್ರೆ ಸೇಫ್ ಎನ್ನುವಂತ ಮಾತುಗಳು ಕೂಡ, ಚರ್ಚೆಗಳು ಕೂಡ ನಿನ್ನೆ ನಡೆದಿರುವಂತಹ ಸಭೆಯಲ್ಲಿ ಜೆಡಿಎಸ್ ಜೆಡಿಎಸ್ನ ವರಿಷ್ಠರಾದಂತಹ ಮಾಜಿ ಪ್ರಧಾನಿಗಳು ಶ್ರೀಯುತ ದೇವೇಗೌಡರು ಸಾಹೇಬ್ರ ಮುಂದೆ ಇಟ್ಟಿದ್ದಾರೆ ಎನ್ನುವಂತ ಮಾತುಗಳು ಕೂಡ ರಾಜಕೀಯ ಪಡಸಾಲೆಯಲ್ಲಿ ಕೇಳಿ ಬರ್ತಾ ಇರುವಂತ ವಾದಗಳು. ಇನ್ನು ನೋಡಿ, PratapSimha ಅವರು ಎರಡು ಬಾರಿ ಸಂಸದರಾದರೂ ಕೂಡ ಅಲ್ಲಿ ಕಳೆದ ಬಾರಿ ಕಳೆದ ಬಾರಿ ಚುನಾವಣೆಯಲ್ಲಿ ಒಂದು ರೀತಿ ನಿರುದ್ಯೋಗಿ ರಾಜಕಾರಣಿಯಾಗಿ ಕಾಣಿಸ್ಕೊಂಡಿದ್ದು ದುರಾದೃಷ್ಟಕರ ಸಂಗತಿ ಅಂತ ಹೇಳ್ಬೋದು. ಇನ್ನೊಂದು ಕಡೆ LNagendra ಅವರು ಸೋಲು ಇದೆಯಲ್ಲ, ಆ ಸೋಲನ್ನ ಎನ್ಕ್ಯಾಶ್ ಮಾಡ್ಕೊಳ್ಬೇಕು, ನಾನು ಈ ಬಾರಿ ಸ್ಪರ್ಧೆ ಮಾಡ್ತೀನಿ ಎನ್ನುವಂತ ವಾದವನ್ನು ಮುಂದಿಟ್ಟು ಎಲ್ಲ ಒಂದ್ ಕಡೆ ಎರಡ್ ಸಾವಿರದ ಇಪ್ಪತ್ತ ಆರರ ಆ ಕ್ಯಾಲೆಂಡರ್ ಅನ್ನ ಬಿಡುಗಡೆ ಮಾಡುವ ಮೂಲಕ ಒಂದ್ ರೀತಿ ಪತ್ರಿಕಾಗೋಷ್ಠಿ ನಡೆಸಿ ಎಲ್ರಿಗೂ ಕೂಡ ಓಪನ್ ಆಗಿ ಹೇಳಿದ್ರು, ನಾನು ಈ ಬಾರಿ ಚಾಮರಾಜ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತೀನಿ ಎನ್ನುವಂತ ಮಾತನ್ನು ಕೂಡ ಅವರೇ ಘೋಷ ಘೋಷಣೆಯನ್ನು ಕೂಡ ಮಾಡಿಕೊಂಡ್ರು. ಬಟ್ ಇಲ್ಲಿ ಅಂತಿಮವಾಗಿ ಈ ಟಿಕೆಟ್ ಕುರಿತು ಅಥವಾ ಸ್ಪರ್ಧೆ ಕುರಿತು ರಾಜ್ಯ ನಾಯಕರುಗಳು ಅಧ್ಯಕ್ಷರ ಹಾದಿಯಾಗಿ, ವಿರೋಧ ಪಕ್ಷದ ನಾಯಕರ ಹಾದಿಯಾಗಿ, ಅದಕ್ಕೂ ಪ್ರಮುಖವಾಗಿ ರಾಜಹುಲಿ ಯಡಿಯೂರಪ್ಪನವರ ಹಾದಿಯಾಗಿ ಇವರುಗಳು ತೀರ್ಮಾನವನ್ನ ಕೈಗೊಳ್ತಾರೆ. ಬಟ್ ಆದ್ರೂ ಆಕಾಂಕ್ಷಿ, ನಾನು ಕೂಡ ಆಕಾಂಕ್ಷಿ ಅಂತೇಳಿ PratapSimha ಅವರು ಹೇಳ್ಕೊಂಡ್ರು. ಇಲ್ಲಿ ಏನಾಗುತ್ತೆ NikhilKumaraswamy ಅವರ ಎಂಟ್ರಿಯಿಂದ ಅಂತ ನೋಡೋದಾದ್ರೆ, ಬಹುಶಃ ಒಂದು ಜೆ ಡಿ ಎಸ್ನ ಯುವ ನಾಯಕನ ಒಂದು ಭವಿಷ್ಯದ ದೃಷ್ಟಿಯಿಂದ BJP ಇಲ್ಲಿ ಆ ಒಂದು ಪಕ್ಷವನ್ನ ಬಿಟ್ಕೊಡ್ಬೇಕಾಗುತ್ತೆ, ಅಥವಾ BJP ಇಲ್ಲ ಪಟ್ಟು ಹಿಡಿದು ಕುಳಿತುಕೊಳ್ಳುವಂತಹ ಲಕ್ಷಣಗಳು ಕಾಣಿಸ್ತಾ ಇಲ್ಲ ಹಾಗೆ. ಯಾಕಂದ್ರೆ PratapSimha ಅವ್ರಿಗೆ ಒಂದು ರೀತಿ ರೆಬೆಲ್ ಟೀಮ್ನಲ್ಲಿ ಕಾಣಿಸಿಕೊಂಡು ಈಗ BJP ನಲ್ಲಿ ಆಕ್ಟಿವ್ ಆಗಿರುವಂತಹ PratapSimha ಅವ್ರಿಗೆ ಅಷ್ಟು ಪ್ರಾಧಾನ್ಯತೆ ಕೊಡುತ್ತೆ ಅಂತ ಕೂಡ ಹೇಳಲಿಕ್ಕೆ ಬರೋದಿಲ್ಲ. ಮಗದೊಂದು ಕಡೆ LNagendra ಅವರು ಕೂಡ ಆ ಒಂದು ಸೋಲಿನಿಂದಾಗಿ BJP ಎಲ್ಲ ಒಂದ್ ಕಡೆ ಪಕ್ಷ ಮೈತ್ರಿ ಪಕ್ಷಕ್ಕೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಒಂದು ರೀತಿ ಮೋದಿನ ಮೋದಿ ಅವರಿಗೆ ಒಂದು ದೊಡ್ಡ ಒಂದು ಉಡುಗೊರೆ ಕೊಡಬೇಕು, ಪಕ್ಷವನ್ನ ಗೆಲ್ಲಿಸಿಕೊ ಗೆಲ್ಲಿಸಿಕೊಳ್ಳುವ ಮೂಲಕ ಜೆ ಡಿ ಎಸ್ ಮತ್ತು BJP ಯ ಮೈತ್ರಿ ಪಕ್ಷ ಹೇಗೆ ಬಿಹಾರ್ನಲ್ಲಿ ಆ ಮೈತ್ರಿಕೂಟಕ್ಕೆ ಒಂದು ಅಭೂತಪೂರ್ವವಾದಂಥ ಗೆಲುವಾಯ್ತಲ್ಲ, ಅದೇ ರೀತಿ ಕರ್ನಾಟಕದಲ್ಲಿ ಕೂಡ ಮೋದಿ ಅವರಿಗೆ ಗೆಲ್ಲಿಸಿಕೊಡುವ ಮೂಲಕ ಮೈತ್ರಿ ಪಕ್ಷವನ್ನ ಮೋದಿ ಅವರಿಗೆ ಒಂದು ದೊಡ್ಡ ಉಡುಗೊರೆಯನ್ನಾಗಿ ಕೊಡಬೇಕು ಎನ್ನುವಂತ ಹಂಬಲ ಕೂಡ ಎರಡೂ ಇಬ್ಬರು ನಾಯಕರುಗಳಿಗೂ ಇದೆ, BJP ನಾಯಕರಿಗೂ ಇದೆ, ಜೆ ಡಿ ಎಸ್ನ ನಾಯಕರಿಗೂ ಕೂಡ ಕಾಳಜಿ ಇದೆ. ಹಾಗಾಗಿ ಸೋಲುವಂತ ನಾಯಕರನ್ನ ಪಕ್ಕಕ್ಕೆ ಸರಿಸಿ ಎಲ್ಲ ಒಂದ್ ಕಡೆ NikhilKumaraswamy ಅವರಿಗೆ ಈ ಒಂದು ಕ್ಷೇತ್ರದಿಂದ ಮಣೆ ಹಾಕಿದ್ರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಇನ್ನು ಚಾಮರಾಜ ಕ್ಷೇತ್ರದ ಒಂದಷ್ಟು ಅಂಕಿಅಂಶಗಳನ್ನು ನೋಡೋದಾದ್ರೆ ಕಳೆದ ಬಾರಿ LNagendra ಅವರು ಎಷ್ಟು ಅಂತರದಿಂದ ಸೋತ್ರು, ಜೊತೆಯಲ್ಲಿ ಕಾಂಗ್ರೆಸ್ ಅಲ್ಲಿ ಅಧಿಕಾರ ಹಿಡಿಯೋದಕ್ಕೆ ಹರೀಶ್ ಗೌಡ್ರು ಅಲ್ಲಿ ಗೆಲ್ಲೋದಕ್ಕೆ ಹೆಂಗ್ ಕಾರಣವಾಯಿತು, ಎಷ್ಟೆಲ್ಲ ಮತಗಳನ್ನ ಪಡೆದುಕೊಂಡ್ರು ಅನ್ನೋದನ್ನ ಅಂಕಿಅಂಶವನ್ನು ಚುಟುಕಾಗಿ ನಿಮ್ಮ ಮುಂದೆ ಇಡುವಂತ ಒಂದು ಪ್ರಯತ್ನ ಮಾಡ್ತೀವಿ. LNagendra ಅವರು ಗಳಿಸ್ಕೊಂಡಂತ ಕಳೆದ ಬಾರಿ ಗಳಿಸಿಕೊಂಡಂತ ಮತ ಅರವತ್ತ ಎಂಟು ಸಾವಿರದ ಎಂಟುನೂರ ಮೂವತ್ತ ಏಳು ಮತಗಳನ್ನ ಪಡೆದುಕೊಂಡಿರ್ತಾರೆ. ಹಾಗೆ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿದಂತ ಎಚ್ ಹರೀಶ್ ಗೌಡ್ರು ಎಪ್ಪತ್ತೆರಡು ಸಾವಿರದ ಒಂಬೈನೂರ ಮೂವತ್ತ ಒಂದು ಮತಗಳನ್ನ ಪಡೆದುಕೊಳ್ಳುವ ಮೂಲಕ ಅಲ್ಲಿ ಶಾಸಕರಾಗಿ ಅವರು ಅಧಿಕಾರವನ್ನ ಹಿಡಿತಾರೆ. ಇನ್ನು ಎರಡ್ ಸಾವಿರದ ಹದಿನೆಂಟರ ಚುನಾವಣೆಯನ್ನ ಒಂದ್ ಸ್ವಲ್ಪ ಹಾಗೆ ನಾವು ಫ್ಲಾಶ್ ಬ್ಯಾಕ್ಗೆ ಹೋಗಿ ನೋಡೋದಾದ್ರೆ ಅಲ್ಲಿ LNagendra ಅವರ ಗೆಲುವಾಗಿರುತ್ತೆ. ಆ ಒಂದು ಅಂಕಿಅಂಶವನ್ನು ಕೂಡ ಚುಟುಕಾಗಿ ನಿಮ್ಮ ಮುಂದೆ ಇಡುವಂತ ಪ್ರಯತ್ನ ಮಾಡ್ತೀವಿ. ನೋಡಿ, LNagendra ಅವರು ಎರಡ್ ಸಾವಿರದ ಹದಿನೆಂಟರ ಚುನಾವಣೆ ನೋಡೋದಾದ್ರೆ ಐವತ್ತೊಂದು ಸಾವಿರದ ಆರುನೂರ ಎಂಬತ್ತ ಮೂರು ಮತಗಳನ್ನ ಪಡೆದುಕೊಂಡಿರ್ತಾರೆ. ಅಲ್ಲಿ ಕಾಂಗ್ರೆಸ್ನಿಂದ ವಾಸು ಅವರು ಸ್ಪರ್ಧೆ ಮಾಡಿರ್ತಾರೆ, ಮೂವತ್ತಾರು ಸಾವಿರದ ಏಳ್ನೂರ ನಲವತ್ತ ಏಳು ಮತಗಳನ್ನ ಪಡೆದುಕೊಂಡಿರ್ತಾರೆ. ಸೊ ಈ ಒಂದು ಹರೀಶ್ ಗೌಡ್ರು ಇಂಡಿಪೆಂಡೆಂಟ್ ಆಗಿ ಕಳೆದ ಬಾರಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಇಂಡಿಪೆಂಡೆಂಟ್ ಆಗಿ ಪಡೆದುಕೊಂಡಂತ ಮತ ಇಪ್ಪತ್ತೊಂದು ಸಾವಿರದ ಇನ್ನೂರ ಎಂಬತ್ತ ಎರಡು ಮತಗಳನ್ನ ಪಡೆದುಕೊಂಡಿರ್ತಾರೆ. ಹಾಗಾಗಿ ನೋಡಿ, ಈ ಒಂದು ಕ್ಷೇತ್ರದ ಮೇಲೆ ಯಾಕೆ ಜೆ ಡಿ ಎಸ್ ನ ನಾಯಕರುಗಳು ಕಣ್ಣಿಟ್ಟಿದ್ದಾರೆ ಅನ್ನೋದನ್ನ ಈ ಮತಗಳ ಅಂಕಿಅಂಶವನ್ನು ನೋಡಿದ್ರೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. NikhilKumaraswamy ಅವರಿಗೆ ಎಲ್ಲ ಒಂದ್ ಕಡೆ ಈ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ರೆ ಸೇಫ್ ಎನ್ನುವಂತ ಚರ್ಚೆಗಳು ಕೂಡ, ವಾದಗಳನ್ನು ಕೂಡ ಜೆಡಿಎಸ್ನ ವರಿಷ್ಠರ ಮುಂದೆ ನಿನ್ನೆ ಇಟ್ಟಿರುವಂತದ್ದು. ಕಡೆಯದಾಗಿ ಎಲ್ಲವೂ ಕೂಡ ಎರಡೂ ಪಕ್ಷ ಮೈತ್ರಿ ಪಕ್ಷ ಆಗಿರೋದ್ರಿಂದ ಇಬ್ಬರು ಕೂಡ ಇಬ್ಬರು ನಾಯಕರು ಕೂಡ ತೀರ್ಮಾನ ಕೈಗೊಂಡು ಒಮ್ಮತಕ್ಕೆ ಬರಬೇಕಾಗುತ್ತೆ. ಹಾಗಾಗಿ LNagendra ಅವರ ಕತೆ ಏನಾಗುತ್ತೆ, ಮಾಜಿ ಶಾಸಕರು LNagendra ಅವರ ಕತೆ ಏನಾಗುತ್ತೆ? PratapSimha ನಾನು ಕೂಡ ಚಾಮರಾಜ ಕ್ಷೇತ್ರದಿಂದ ಆಕಾಂಕ್ಷಿ ಅಂತ ಹೇಳಿ ಸ್ವಯಂ ಘೋಷಣೆ ಮಾಡಿಕೊಂಡಂತ PratapSimha ಅವರ ನಗೆ ನಡೆ ಏನಾಗುತ್ತೆ? ಎಲ್ಲವೂ ಕೂಡ ನಿಗೂಢ. NikhilKumaraswamy ಅವರ ಆಗೊಮ್ಮೆ ಏನಾದರೂ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ವರಿಷ್ಠರು ಹಠಕ್ಕೆ ಬಿದ್ದಿದ್ದೇ ಆದಲ್ಲಿ ಜೆ BJP ಬಿಟ್ಟುಕೊಡುವಂತ ಅನಿವಾರ್ಯತೆ ಎದುರಾಗುತ್ತೆ. ಕ್ಷೇತ್ರ ಸ್ನೇಹಿತರೆ, ನಿಮ್ಮ ಅನಿಸಿಕೆ ಪ್ರಕಾರ ಚಾಮರಾಜ ಕ್ಷೇತ್ರದಿಂದ NikhilKumaraswamy ಅವರು BJP ಪಕ್ಷದ ಮೈತ್ರಿಕೂಟದ NikhilKumaraswamy ಅವರು ಸ್ಪರ್ಧೆ ಮಾಡಬೇಕಾ, ಅಥವಾ PratapSimha ಅವರು ಸ್ಪರ್ಧೆ ಮಾಡಬೇಕಾ, ಅಥವಾ LNagendra ಅವರು ಮಾಜಿ ಶಾಸಕರಾದಂಥ LNagendra ಅವರು ಸ್ಪರ್ಧೆ ಮಾಡಬೇಕಾ? ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮಾಡಿ. ನೋಡ್ತಾ ಇರಿ eesanjenews, ಇದು ಸಮಸ್ತ ಕನ್ನಡಿಗರ ಧ್ವನಿ.